ಅಮಣಿ, ಲೇ ಅಮಣಿ, ಅಯ್ಯ ಇವನು ಎತ್ಲಾಗೋದ ನೋಡ್ಬಾರ್ಲ ಇಲ್ಲಿ. ಹಾಂ, ಆಟೋ ತಿಂದವ ಕಾದ್ ಕಾದ್ ನಾನು ಸಾಕಾಗೋಯ್ತ ತೆಗಿ. ಆ ಈ ಮೀನು ಸಾರು ಮಾಡ್ಕೊಂಡ ತೆಗಿ ಬೆಳಗಿಂದವ ಇದೊಂದೇ ಕೆಲಸ ಆಯ್ತ ತೆಗಿ. ಮೀನು ಸಾರುವೆ ಕುದ್ದು ಕುದ್ದು ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಎಲ್ಲವ ಮೀನೆಲ್ಲವ ಮುಳ್ಳು ಬಿಟ್ಕೊಂಡು ಕಲ್ಸೋಯ್ತದ ತೆಗಿ, ಹಿಂಗೆ ಕುದಿಸ್ತಾ ಇದ್ರಿ. ಅಲ್ಲ, ಇವನು ಐದು ನಿಮಿಷ ಕಣಮ್ಮ ಬತ್ತೀನಿ ಅಂತ ಏಳು ಹೋದನು ಮೀನು ಕೊಟ್ಟು, ಆ ಎರಡು ಗಂಟೆ ಆದರೂ ಬರಲಿಲ್ವಲ್ಲ ಇವನು. ಹಾಂ, ಅದು ಎಲ್ಲಿ ಕುಡಿಯೋಕೆ ಹೋಗೋನು, ಅದೆಲ್ಲಿ ಕುಡ್ಕೊಂಡು ಬಿದ್ದವನು, ಏನು ಕತೆನೋ ಗೊತ್ತಿಲ್ಲ ಕಣಮಣಿ. ನಿನ್ನ ಗಂಡನೋಸಿ ಆ ಫೋನ್ಗಿನಾದರೂ ಮಾಡೆ. ಅಯ್ಯೋ ಅತ್ತೆ, ಏನಂತವ ಫೋನ್ ಮಾಡೋಣ, ಸುಮ್ಕಿರಿ. ನಿಮ್ಮ ಮಗಂದು ಏನಂತ ಹೇಳಾನೆ ನಾನು. ಆ ಬೆಳಿಗ್ಗೆನೇ ಹೋದರು ಆ ಫೋನು ಇಲ್ಲೇ ಬಿಸಾಕ್ಬಿಟ್ಟು ಹೋಗೋರೆ, ಅದು ಎಲ್ಲಿಗೆ ಹೋಗೋರೆ ಏನೋ ಗೊತ್ತಿಲ್ಲ. ಈಟೊತ್ತು ಗಂಟೆ ಬಂದಿಲ್ಲ ಅಂದ್ರೆ ಅದು ಎಲ್ಲಿ ಕುಡ್ಕೊ ಬಿದ್ದವ್ರು ಏನೋ. ಅದಕ್ಕೆ ಮತ್ತೆ ಜನಗಳೆಲ್ಲ ಹಂಗೆ ಬೈಯೋದು ಇವ್ರಿಗೆ, ಎಷ್ಟು ಹೇಳಿದ್ರು ಕೇಳೋಕ್ಕಿಲ್ಲ ಕಣತೆ ಇವರು. ಹಾಂ, ಕುಡ್ಕೊಂಡು ಕುಡ್ಕೊಂಡು ಅದು ಎಲ್ಲೆಲ್ಲೋ ಬಿದ್ದೈತಾರೆ. ಆಮೇಲೆ ಹೋಗಿ ನಾನು ಕರ್ಕೊಬರ್ಬೇಕು, ಇಲ್ಲಾಂದರೆ ಆ ಅಜ್ಜನೋ ಆ ರಂಗಜ್ಜನೋ ಯಾರಾದರೂ ಕರ್ಕೊಬಂದು ಬಿಟ್ಟು ಹೋಯ್ತಾರೆ. ನನಗೂ ಇವ್ರು ನೋಡಿ ನೋಡಿ ಸಾಕಾಗೈತೆ ಕಣತೆ. ನೀವು ಬೇರೆ ಆ ಮೀನು ತಂದು ಕೊಟ್ಟ ಅಂತವ ಮೀನೆಲ್ಲ ತೊಳಸ್ಕೊಂಡು ಬೇರೆ ನನ್ನ ಕೆಲಸನೂ ಹಾಳು ಮಾಡಿದ್ರಿ. ಇವತ್ತೊಂಚೂರು ಧೂಳು ಪಾಳು ತಕ್ಕೊಳ್ಳೋಣ ಭಾನುವಾರ ಐತೆ ಅಂತ ನಾನಿದ್ರೆ ನೀವು ನೋಡೋರು ಹಿಂಗೆ ಮಾಡ್ಬಿಟ್ರಲ್ಲ ಅತ್ತೆ. ಈ ಮೀನು ಕ್ಲೀನ್ ಮಾಡೋದೇ ಎಷ್ಟೊತ್ತಾಯ್ತು ಗೊತ್ತೇ? ಅಯ್ಯ, ಅಲ್ಲೆಲ್ಲವ ವಾಸನೆ ಹೊಡಿತೈತೆ ಹಿಂದೆಗಡೆ ಹಿತ್ಲಲ್ಲೆಲ್ಲವ, ಅಲ್ಲೆಲ್ಲವ ಒಂಚೂರು ಪೆನೈಲ್ ಗಿನೈಲೆಲ್ಲ ಹಾಕಿ ಬರೋಣ ಅಂತ ಹೋಗಿದ್ದೆ. ಅಷ್ಟೊತ್ತಿಗೆ ನೀವು ಕರೆದ್ರಲ್ಲ ಅಂತ ಬಂದೆ ಇಲ್ಲಿಗೆ. ಅವ್ರಿಗೆ ಸದ್ರ ಕೊಡ್ಬಾರ್ದು ಕಣತೆ, ನೀವು ಕೊಟ್ಟಿರೋ ಸದ್ರಕ್ಕೆ ಹಿಂಗೆ ಆಡೋದವ್ರು. ನಾನು ಸರ್ ಸರಿಯಾಗಿ ಉಗ್ಯಕ್ಕಿಲ್ವಾ, ಹಂಗೆ ಉಗ್ದುಗ್ದು ಒಟ್ಬೇಕತ್ತಾಗಿ. ನೀವು ಇವಾಗ ನೋಡಿ, ಆ ನಾನು ಸಾಂಬಾರು ಮಾಡೋಕ್ಕಿಲ್ಲ ಅಂತವ ನಿಮ್ಮ ಕೈಲಿ ತಂದು ಕೊಟ್ಟೋಗಿರೋದು ಮೀನನ್ನ. ಹಾಂ, ನಾನಾದರೆ ಬೈದು ಕಳಿಸ್ತೀನಿ ಅಂತವ. ಅದು ಎಲ್ಲಿಂದ ಇಟ್ಕೊಬಂದ್ರು, ಅದು ಎಲ್ಲಿಂದ ತಂದ್ರೋ ಗೊತ್ತಿಲ್ಲ ಮೀನು ಬೇರೆಯಾ. ಹಾಂ, ಅದು ಬೇರೆ ಒಂದು ಕೆಲಸ ಕೊಡ್ಕೊಂಡು ಕೂತವ್ರು ಇಲ್ಲಿ. ನಾನೊಂಚೂರು ಧೂಳು ಪಾಳು ಹೊಡೆಯೋಣ ಅಂತ ನಾನು ಕಾಯ್ಕ ಕೂತಿದ್ರೆ ಇವ್ರದ್ದೇ ಆಯ್ತು ಇವತ್ತು ಎಲ್ಲ ಕೆಲಸನೂ. ಅದರಲ್ಲೂ ಬಂದು ಉಣ್ತಾರ, ಆ ನೆಮ್ಮದಿ ಆದರೂ ಆಯ್ತದೆ ಬಂದು ಉಂಡ್ರೆ. ಅದು ಮಾಡೋಕ್ಕಿಲ್ಲ ಇವರು. ಥೋ, ಬರೀ ಅಲ್ಲಿ ಇಲ್ಲಿ ಸುತ್ಕೊಂಡು ತಡವಾಗಿ ಬರ್ತಾರೆ. ಅದು ಯಾವಾಗ ಬಂದು ಉಂಡರೋ ಏನು ಕತೆನೋ ಗೊತ್ತಿಲ್ಲ. ಆ ಇನ್ನೂ ಆ ಪಾಪ ಬೇರೆ ಮಂಜ ಆ ಉಣ್ ಬರಲ್ಲ ಅಂತಂದ್ರೆ ಅಪ್ಪಯ್ಯ ಬಂದು ಉಂಡಿಲ್ಲ, ನಾನು ಉಣ್ಣೋದಿಲ್ಲ ಅಂತ ಹೋದ ಆಟ ಆಡೋಕ್ಕೆ. ಅವನು ಎಷ್ಟೊತ್ತಿಗೆ ಬಂದನು ಇನ್ನುವ. ಹಾಂ, ಇನ್ನು ಮಾವ ಬೇರೆ ಪ್ಯಾಟಿಗೆ ಹೋಗೋರೆ, ಯಾರು ಉಣ್ಣೋರಿಲ್ಲ ಏನಿಲ್ಲ. ಸುಮ್ಮನೆ ಮೀನು ಸಾರು ಮಾಡ್ಕೊಂಡು ನಾವಿಲ್ಲಿ ಕಾಯ್ಕೊಂಡು ಕೂತಿರೋದಾಗೈತೆ ಕಣತೆ. ಹ್ಞೂ ಕಣಮಣಿ, ನನಗೂ ಬೆಳಗಿಂದ ಸಾಕಾಯ್ತ ತೆಗಿ. ಈ ಖಾರ ರುಬ್ಬಿ ಅದು ಇದು ಆ ಮಿಕ್ಸಿ ಬೇರೆ ಯಾಕೋ ವಾಡ್ತಾ ಇಲ್ಲ, ನಿಮ್ಮ ಮಾವನ ಕೈಲಿ ಕೊಟ್ಟು ಕಳಿಸ್ಬೇಕತ್ತ ಪ್ಯಾಟಿಗೆ. ಹಾಂ, ಆ ಮಿಕ್ಸಿ ಅದೇನೋ ಸರಿಯಾಗಿ ರುಬ್ಲೇ ಇಲ್ಲ, ಏನೂ ಇಲ್ಲ. ಆಮೇಲೆ ಒಳ್ಕಲ್ಲಲ್ಲೇ ರುಬ್ದೆ. ನಿನಗೆ ಹೇಳಿದ್ರೆ ನೀನು ಬೇಜಾರು ಮಾಡ್ಕೊಂತೀಯ ಇವಾಗ, ಅದೆಲ್ಲವ ಕ್ಲೀನ್ ಮಾಡಿ ಸುಸ್ತಾಗಿದೆಯಾ ಅಂತವ ನಾನು ಅತ್ತಾಗ ಒಳ್ಕಲ್ಲಲ್ಲೇ ರುಬ್ಬತ್ತಾಗ ಹಾಕಿ ಒಂದು ಕುದಿ ಬರ್ಸಿದ್ದೀನವ. ಹಾಂ, ಚೆನ್ನಾಗಿ ಬೆಂದೈತೆ. ಇವನು ಇನ್ನೂ ಬರಲೇ ಇಲ್ಲ, ಇಳ್ಸನೋ ಏನು ಅಂತ ಗೊತ್ತಾಯ್ತಾ ಇಲ್ಲ. ಬರಲಿಲ್ಲ ಅಂತ ಆಚೆ ಇಳಿಸಿ ಇಟ್ಟಿರ್ತೀನಿ. ಮೀನು ಸಾರು ತಣ್ಣಗಿದ್ರೆ ಚೆನ್ನಾಗಿರ್ತದೆ ತಿನ್ನೋಕ್ಕೆ ಅಲ್ವೇ? ಹ್ಞೂ ಕಣತೆ, ಹಂಗೆ ಮಾಡಿ ಅತ್ತಾಗಿ. ಇಲ್ಲಾಂದರೆ ಎಲ್ಲ ಮೀನೆಲ್ಲವ ಕಲ್ಸೋಯ್ತದ ಕಣತೆ, ಹಂಗೆ ಇಟ್ಟರೆ ಆಮೇಲೆ ತಿನ್ನೋಕ್ಕಾಗಕ್ಕಿಲ್ಲ. ಅದೇನು ಚಂದೋಗಿರ್ತದ ಮೀನು ಸಾರು. ಹಾಂ, ಆಚೆ ಕಿಡಿ ಏನಾಗಕ್ಕಿಲ್ಲ, ತಣ್ಣಗಿದ್ರೆ ಚಂದ. ಅದುವೇ ಹಿಂದಿನ ದಿನ ತಿಂದ್ರೆ ಇನ್ನೂ ಚೆಂದಾಗಿರ್ತದೆ ಕಣತೆ. ಈ ಏನು ತಂಗ್ಳು ಮುದ್ದೆ ತಿಂತೀವಿ ನೋಡಿ ನಾವು, ಆ ಮೊಸ್ರಿಗೆ ಹಾಕೊಂಡು ಹಂಗಿದುವೆ ಮೀನು ಸಾರುವೆ. ಆ ಹಿಂದಿನ ದಿನ ತಂಗ್ಳು ತಿಂದರೆ ರುಚಿ ಬೋ ಚೆನ್ನಾಗಿರ್ತದೆ. ಮೀನ್ಗೆಲ್ಲವ ಖಾರೆಲ್ಲ ಹಿಡ್ದಿರ್ತದಲ್ಲ, ಅವಾಗ ಚೆನ್ನಾಗಿರ್ತದೆ ಕಣತೆ. ಸುಮ್ಮನೆ ಎತ್ತಿಟ್ಬಿಡಿ ಹೇಳ್ತೀನಿ ನೀವು. ನಿಮ್ಮ ಮಗನ ಕಾಯ್ಕೊಂಡು ಇಲ್ಲಿ ಯಾರು ಊಟ ಮಾಡ್ದಂಗೆ ಏನೂ ಇಲ್ಲ ಇಲ್ಲಿ.
ಅದು ಏನು ಮನುಷ್ಯನ ಏನೋ ಒಂದಿಟ್ಟು ಜವಾಬ್ದಾರಿ ಇಲ್ಲ ಕಣತೆ. ನೀವು ಮೊದಲಿಂದವ ಮುದ್ದು ಮಾಡಿ ಮುದ್ದು ಮಾಡಿ ಒಬ್ಬನೇ ಮಗ ಅಂತವ ಹಿಂಗೆ ಬೆಳೆಸ್ಬಿಟ್ಟಿದ್ದೀರಿ. ಇಲ್ಲ ಅಂದಿದ್ರೆ ಸರಿ ದಾರಿಲೇ ಹೋಗಿರೋರವ್ರು. ಅಯ್ಯ ಮಣಿ, ನೋಡ್ತಿಲ್ವೇನೆ ನೀನು? ಆ ಹೆಂಗಾಡ್ತಾನಂತವ? ಆ ನಾನು ಎಷ್ಟಂತ ಹೇಳೋಣ ಹೇಳು, ಬಾಯಿಗೆ ಬಂದಂಗೆಲ್ಲ ಬೈತೀನವ ನಾನು. ಇನ್ನು ಹೊಡಿಯೋದು ಒಂದು ಬಾಕಿ ಐತೆ ಅಷ್ಟೇ. ಆ ಇನ್ನು ಬೇಕಿದ್ರೆ ಹೇಳು, ಹೊಡೆದಾರು ಹೊಡಿತೀನತ್ತಾಗ, ಇನ್ನೇನು ಮಾಡೋಣ? ಹಾಂ ಇನ್ನೇನು ಮಾಡೋಣ ಹೇಳಿ? ಅಷ್ಟೊಂದೆಲ್ಲ ಹೇಳಿದ್ರು ನಾನು ಇನ್ನೂ ನೀನು ನನ್ನೇ ಬಂದು ಬೈತಾ ಇದೆಯಲ್ಲ, ಉಬ್ಬಿಸಿದ್ದೀರಾ ಅಂತವ. ಎಲ್ಲಿ ಉಬ್ಸಿದ್ದೀನಿ? ಆ ಬಾಯಿಗೆ ಬಂದಂಗೆ ಮಾತು ಮಾತಿಗೆ ತಾಡ್ದಂಗೆ ಬೈತೀನಿ ನಾನು ಯಾವಾಗಲೂ ಅವನಿಗೆ. ಹಾಂ ಉಸಿರು ಬಿಡಂಗಿಲ್ಲ ಅವನು, ಹಂಗೆ ಬೈತಿರ್ತೀನಿ. ಅಂಥದ್ರಲ್ಲಿ ನೀನು ನನಗೆ ಹೇಳ್ತಾ ಇದೀಯವ. ಹಂಗಲ್ ಕಣತೆ, ಇವಾಗ ಬೈದು ಏನು ಪ್ರಯೋಜನ? ಆ ಚಿಕ್ಕ ವಯಸ್ಸಿಂದನೇ ಬೈದು ಬುದ್ಧಿ ಹೇಳಿ ಬೆಳೆಸ್ಬೇಕಿತ್ತು ನೀವು. ಅದೇನು ಹೇಳಕ್ಕಿಲ್ವ ಗಾದೆ ಏನದು, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತ. ಆ ಇವ್ರು ಇವಾಗ ಹೇಳಿದ್ರೆ ಬಗ್ಗರಾತೆ. ಆವಾಗಲೇ ನೀವು ಚೆನ್ನಾಗಿ ಬಗ್ಸ್ಬೇಕಿತ್ತು ಇವ್ರನ್ನ. ಹಾಂ ಮದುವೆಗೂ ಮುಂಚೆ ಕುಡಿತಿದ್ರಲ್ಲ, ಆವಾಗಲ್ಲೇ ನೀನು ಕುಡಿದ್ರೆ ನಿನಗೆ ಮದುವೆ ಮಾಡಲ್ಲ ಕಣ್ಲೆ ಅಂತ ಹೇಳಿದಿದ್ರೆ ಕುಡಿಯೋದಾದ್ರೂ ಬಿಟ್ಟಿರೋರು. ನೀವು ಹೆಂಗಾರು ಕುಡ್ಕೊಳಪ್ಪ, ನನ್ನ ಪಾಡಿಗೆ ನಾವು ಮದುವೆ ಮಾಡ್ತೀವಿ ಅಂತ ನೀವು ಮದುವೆ ಮಾಡಿ ಆ ನಾನು ಇಲ್ಲಿ ಹಾಳು ಮಾಡಿದ್ರಿ ಕಣತೆ ನೀವು. ಹೋಗ್ರಪ್ಪ, ನನಗೆ ಸುಮ್ಮನೆ ಬೇಸರ ಆಯ್ತದ ಇದೆಲ್ಲ ತೆಗೆದ್ರಿ ಹಳೇದೆಲ್ಲವ. ಹಾಂ ನಾನು ಎಷ್ಟು ಅಂತ ಪ್ರಯತ್ನ ಪಟ್ಟೈತೆ, ನಾನು ಮನೆ ಬಿಟ್ಟು ಹೋಯ್ತೀನಿ ಅಂತಲೂ ಎಲ್ಲ ಆಟ ಮಾಡಿದ್ದೀನಿ ಒಂದಿನ. ಆದರೂ ನಿಮ್ಮ ಮಗ ಏನು ಬೊಗ್ಗಕ್ಕಿಲ್ಲ. ಅಯ್ಯೋ ಹೋದ್ರೋಗೆ ನೀನು, ನನಗೇನು, ನನಗೆ ಕುಡಿಯೋದೇ ಇಂಪಾರ್ಟೆಂಟ್ ಕಣೆ ಅಂತ ಹೇಳ್ತಾರೆ ಅವರು. ಏನು ಹೇಳ್ತೀರಿ ಹೇಳಿ ಅವ್ರಿಗೆ? ಹಂಗೆ ಕಮಣಿ ಅವನು, ಅಯ್ಯೋ ಎಷ್ಟು ಹೇಳಿದ್ರು ಅಷ್ಟೇ ಅವನು. ಹೇಳಿ ಹೇಳಿ ನನಗೂ ಸಾಕಾಗೈತೆ ನೋಡು. ಈ ಗಂಟೆ ಮೀನು ಸಾರು ಮಾಡಿ ಆ ಬತ್ತೀನಿ ರಮ್ಮ ಊಟಕ್ಕೆ ಬತ್ತೀನಿ ಅಂತ ಏಳು ಹೋದನು, ಏಳು ಗಂಟೆ ಆದರೂ ಇಲ್ಲ. ಹಾಂ ಅದೇನೋ ಒಂದು ಫೋನ್ ಬೇರೆ ಇಟ್ಕೊಂಡವನೇ, ಅದನ್ನೂ ಮನೇಲೆ ಬಿಟ್ಟು ಹೋಗೋನೆ ಅಂತ ಹೇಳ್ತಾ ಇದೀಯ ನೀನು. ಇನ್ನು ಹೆಂಗೆ ಮಾಡೋಣ ಅವನಿಗೆ? ಹಾಂ ಅಯ್ಯೋ ಸುಮ್ಕುರಿಯತೆ, ಫೋನ್ ತಗೊಂಡೋದ್ರೆ ಅದೊಂದು ಬೇರೆ ಕಾಟ, ಅದೆಲ್ಲಾದರೂ ಇಟ್ಟು ಬಿಸಾಕಿ ಬಂದಿರ್ತದೆ. ಆಮೇಲೆ ಹೋಗೋಗಿ ನಾನು ಚರಂಡಿ ಗಿರಂಡಿ ಎಲ್ಲ ಹುಡ್ಕೊಂಡು ತಗೊಬರ್ಬೇಕು ಫೋನ್ನ. ಹಾಂ ಫೋನ್ ಮಾಡ್ಕೊಂಡು ಮಾಡ್ಕೊಂಡು ಹೋಗಿದ್ದೀನಿ ಮೊನ್ನೆ ಸಹ. ಸುಮ್ಮನಿರಿ, ಫೋನ್ ತಗೊಳ್ದೆ ಹೋಗ್ದಿರೋದೇ ಒಳ್ಳೇದು. ಹೆಂಗೋ ಬತ್ತಾರೆ ಮನೆಗೆ. ಬರಲಿ ತಡಿಯಮ್ಮಣಿ ಅವನು, ಇವತ್ತೊಂದಿಟ್ಟು ಗ್ರಾಚಾರ ಬಿಡಿಸ್ತೀನಿ ಅವನಿಗೆ, ಸಾಕಾಗೈತೆ ನನಗೂ ನೋಡಿ ನೋಡಿ ಅವನ್ನ.
Hello my dear mummy and wife, ಏನು ಇಬ್ಬರೂ ಗಾಢವಾದ ಚರ್ಚೆಯಲ್ಲಿ ಮುಳುಗೋಗಿದ್ದೀರಲ್ಲ, ಏನಾಗಬೇಕಾಗಿತ್ತು? ಯಾರ ಬಗ್ಗೆನೋ ಡೀಪಾಗಿ ಚರ್ಚೆ ಮಾಡ್ತಾ ಇದ್ದೀರಾ? ಏನು ನನ್ನ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ದೀರಾ? ಯಾರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀರಾ ವೈಫು? ಮಮ್ಮಿ, ಯಾರ ಬಗ್ಗೆ ಮಾತಾಡ್ತಿದ್ದೀರಾ ಮಮ್ಮಿ? ನನಗೂ ಒಂದು ಸ್ವಲ್ಪ ಹೇಳಿ ಮಮ್ಮಿ, ನಾನೂ ಏನಾದರೂ ಸಹಾಯ ಆದರೆ ಒಂದಿಟ್ಟು ಮಾತಾಡ್ತೀನಿ ನಿಮ್ಮ ಜೊತೇಲಿ, ಇಲ್ಲ ಅಂದರೆ ನನ್ನ ಪಾಡಿಗೆ ನಾನು ಕೂತಿರ್ತೀನಿ. ಏನು ಮಾತಾಡ್ತಾ ಇದ್ದೀರಾ ಇಬ್ಬರು ಸೇರ್ಕೊಂಡು?
ಓಹೋ ಬಂದ್ರಾ? ಆ ಈಗ ಕಾಣ್ತಾ ನಿಮಗೆ ಮನೆ? ಆ ಎಷ್ಟೊತ್ತಾಯ್ತು ಆ ಮೀನು ತಗೊಬಂದು ಕೊಟ್ಟೋಗಿ? ಆ ಇಲ್ಲಿ ಮೀನು ತಗೊಬಂದು ಬಿಸಾಕ್ಬಿಟ್ಟು ಹೋದ್ರೆ ಯಾರು ಮಾಡೋರಿದ್ದಾರೆ? ಆ ಅಯ್ಯೋ ಅತ್ತಿ ಕೈಲೂ ಆಗೋದಿಲ್ಲ ಪಾಪ, ಅದೇ ಕಷ್ಟಪಟ್ಕೊಂಡು ಇವತ್ತು ಸಾಂಬಾರು ಮಾಡೈತೆ. ಆ ನೀವು ನೋಡಿದ್ರೆ ಈಟೊತ್ತು ಗಂಟೆ ಬಂದಿದ್ದೀರಲ್ಲ ಹೇಳಿ.
ಅಲ್ಲ ಕಣ್ರಿ, ಆ ನಿಮ್ಮ ಪಾಡಿಗೆ ನೀವು ಬರ್ತೀರಿ, ಆ ಮೀನು ಗೀನು ಅದು ಇದು ಕೋಳಿ ಮಾಂಸ ಅಂತ ಎಂತವ ತಂದು ತಂದು ಕೊಟ್ಟು ಹೋಯ್ತೀರಿ. ಆ ನಾವಿಲ್ಲಿ ಕೆಲ್ಸದವ್ರಂಗೆ ನಿಮಗೆ ಅಡುಗೆ ಗಿಡ್ಗೆ ಎಲ್ಲ ಮಾಡಿ ಅದು ಊಟ ಮಾಡ್ದಂಗೆ ಕಾಯ್ಕೊಂಡು ಕೂತಿರ್ಬೇಕು. ಆ ನಿಮ್ಮ ಮಗ ಪಾಪ ಅವನು ಆ ಹಸ್ಕೊಂಡು ಹಂಗೆ ಹೋಗೋನು, ಎರಡೂವರೆ ಮೂರು ಗಂಟೆ ಆಗೈತೆ ಆಗಲಿ ಟೈಮು, ಆದ್ರೂ ಪಾಪ ಹಸ್ಕೊಂಡು ಹೋಗೋನು ಅವನು. ಹಾಂ ನೋಡಿ, ನಿಮ್ಮಿಂದವ ಎಲ್ಲರೂ ಹಿಂಗೆ ಹಸ್ಕೊಂಡು ಬದುಕ್ತಾ ಇದ್ದೀವಿ, ಆದರೂ ನಿಮ್ಗೆ ಏನು ಅನ್ಸಕ್ಕಿಲ್ಲ ಹೇಳಿ. ಆ ನಿಮ್ಮದೇ ಪ್ರಪಂಚ, ನಿಮ್ಮದೇ ಕುಡುಕು ಪ್ರಪಂಚದಲ್ಲೇ ಇರ್ತೀರ ನೀವು, ಯಾವತ್ತೂ ಆ ಕುಡುಕರಿಂದವ ಆಚೆ ಬರೋಕ್ಕಿಲ್ಲ ನೀವು ಬಿಡಿ. ಏ ಯಾಕೆ ಬೇಕಿತ್ತು ನಿಮ್ಗೆ ಎಡ್ರು ಮಕ್ಕಳೆಲ್ಲವ? ಥ, ಇಂಥ ಬಾಳು ಇನ್ಯಾಕೆ ಬದುಕ್ಬೇಕು ನೀವು? ಲೇ ಸೀನಪ್ಪ, ಎಲ್ಲೋಗಿದ್ಲ ಇಲ್ಲಿವರೆಗೂ? ಆ ನಾನು ಅಷ್ಟೊತ್ತಿಂದವ ಕಾದ್ ಕಾದು ಸಾಕಾಗೋಯ್ತ ತಗಿ. ನೀನು ಹೆಂಡ್ತಿ ಕೈಲು ಬೈಸ್ಕೊಂಡು ಬೈಸ್ಕೊಂಡು ಸಾಕಾಗೈತೆ ನನಗೆ. ನೀವು ಬೈಯಕ್ಕಿಲ್ಲ ಕಣತೆ ಅಂತವ ನನಗೆ ಬೈತವಳೆ. ಆ ನಾನು ಬೈಯಕ್ಕಿಲ್ವೇನ ನಿನಗೆ? ಅಷ್ಟೆಲ್ಲ ಬೈದ್ರೂ ನಿನಗೆ ನಾಚಿಕೆ ಆಗಲ್ಲ ಕಣಪ್ಪ ನಿನಗೆ. ಆ ಮಾನ ಮರ್ಯಾದೆ ಇಲ್ದಿರ ನನಗೆ ಸುಮ್ಮ ಬೈಸ್ಕೊಂಡು ನಿಂತಿರ್ತೀವಿ ಹೊರ್ತು ಏನು ಹೇಳೋಕ್ಕಿಲ್ಲ. ಇನ್ನು ಎಣ್ಣೆ ಅಂತೂ ಬುಡಕ್ಕೆ ಎಲ್ಲ ಬಿಡು ನೀನು. ಆ ಎಲ್ಲೋಗಿದ್ದು ಇಟ್ಟೊತ್ತು ಗಂಟವ ನೀನು? ಆ ಎಷ್ಟೊತ್ತಾಯ್ತು ಬಂದು? ಒಂಬತ್ತು ಗಂಟೆಗೆ ತಂದು ಕೊಟ್ಟ ನೀನು. ಆ ಎರಡೂವರೆ ಆದರೂ ಇನ್ನೂ ಮನೆ ತಾವು ಪತ್ತೆ ಇಲ್ವಲ್ಲ. ಆ ಇಲ್ಲಿ ಅಡುಗೆ ಮಾಡ್ಕೊಂಡು ಏನು ನಾವೇನು ನಿಮ್ಮನ್ನೆಲ್ಲ ಕೆಲಸದಲ್ಲ ಅನ್ಕೊಂಡಿದ್ಯಾ ನೀನು? ಆ ಏನೋ ಪಾಪ ಅಪರೂಪಕ್ಕೆ ತಂದು ಕೊಟ್ಟೋನಲ್ಲ ಮೀನನ್ನ, ಆಸೆ ಆಗೈತೇನೋ ಮೀನು ಸಾರು ತಿನ್ನೋದು ಅಂತವ ಮಾಡಿದರೆ ಇಷ್ಟೊತ್ತು ಗಂಟೆ ಮಾಡ್ಕೊ ಬಂದಿದ್ಯಲ್ಲ. ಆ ಮೀನೆಲ್ಲ ಕೂತ್ ಕೂದ್ದು ತಾಳ ಹಿಡಿತೈತೆ, ಆ ಮೀನೆಲ್ಲ ಮುಳ್ಬಿಟ್ಟು ಆಚೆಗೆ ಬರ್ತದೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಎಲ್ಲ ಕಲ್ಸೋಯ್ತೆ ಸಾಂಬಾರಲ್ಲಿ, ಆಗೋತೈತೆ ತಗ ನೀನು. ಅಯ್ಯೋ
ಓಹೋ ಮಮ್ಮಿ ವೈಫು, ಯಾಕೆ ಇವತ್ತು ಇಷ್ಟೊಂದು ಗರಂ ಆಗ್ಬಿಟ್ಟಿದ್ದೀರಾ ಇಬ್ರು? ಆರಾಮಾಗೆ ಇದ್ರಲ್ಲ, ಇದೇನಾಯಿತು ಅಂತ ಹೇಳೋಣ ನಿಮ್ಮಿಬ್ರಿಗೆ. ಯಾಕೆ ಹಿಂಗೆ? ಆ ಹಂಗೆಲ್ಲ ನೀವಿಬ್ಬರು ನನ್ನ ಮೇಲೆ ಕಿರ್ಚಾಡಿದ್ರೆ ನನಗೆ ತುಂಬ ಸ್ಯಾಡ್ ಫೀಲ್ ಆಗುತ್ತೆ. ಈಗಲೇ ಹೇಳ್ತಾ ಇದ್ದೀನಿ mummy, I am so sorry for the late mummy. ನನಗೆ ಗೊತ್ತಾಗಲಿಲ್ಲ ಮಮ್ಮಿ ಟೈಮು. ಅಲ್ಲಿ ಒಂದಿಟ್ಟು ರಂಗಜ್ಜ ಅವರು ಇವರು ಎಲ್ಲ ಸಿಕ್ಕಿ ಅದು ಟೈಮ್ ಪಾಸ್ ಆಗಿದೆ, ಗೊತ್ತಾಗಲಿಲ್ಲ ಮಮ್ಮಿ. ಆಮೇಲೆ ನಾನು ಅಲ್ಲಿ ದಾರಿಲಿ ಹೋಗ್ತಿದ್ದ ಒಂದು ವಯ್ಯ, ಅವನೊಂದು ಟೈಮ್ ಕೇಳಿದಾಗ ಅವನು ಎರಡು ಗಂಟೆ ಅಂದ. ನಾನು ಎದ್ನೋ ಬಿದ್ನೋ ಅಂತ ಓಡ್ ಬಂದಿದ್ದೀನಿ ಮಮ್ಮಿ, ನಿನಗೋಸ್ಕರ ಅಂತ ಬೇಗನೆ ಬಂದಿದ್ದೀನಿ ಮಮ್ಮಿ. ನನಗೆ ಟೈಮ್ ಗೊತ್ತಾಗಿಲ್ಲ ಅಷ್ಟೇ ಮಮ್ಮಿ. ಆ ಸಾರಿ ಮಮ್ಮಿ, ಸೋ ಸಾರಿ ಅಂದರೆ ಸಾರಿ ಮಮ್ಮಿ. ಇನ್ಯಾವತ್ತೂ ಇಂಥ ಮಿಸ್ಟೇಕ್ ಎಲ್ಲ ಮಾಡಲ್ಲ ಮಮ್ಮಿ. ಯಾವಾಗಲೂ ಟೈಮಿಗೆ ಕರೆಕ್ಟಾಗಿ ಬಂದ್ಬಿಡ್ತಾನೆ ಈ ಸೀನಪ್ಪ. ಸೀನಪ್ಪ ಅಂದರೆ ಟೈಮು, ಟೈಮು ಅಂದರೆ ಸೀನಪ್ಪ. ಇದನ್ನು ತಿಳ್ಕೊಬಿಡಿ ಮಮ್ಮಿ ಆ್ಯಂಡ್ ವೈಫು ಇಬ್ರು. Okay, do you understand this?
Love, ಅಯ್ಯೋ ಅದೇನು ಸಾರಿನೋ ಪೂರಿನೋ ನೀನೇ ಇಟ್ಕ. ಅದೇನೋ ನಿಂಗೆ ಅದ್ಯಾವುದೋ ಭಾಷೆಲಿ ಇಂಗ್ಲೀಷಲ್ಲಿ ಮಾತಾಡಿ ಮಾತಾಡಿ ಥೂ, ನಿನ್ಗೇನು ಕನ್ನಡ ಬರೋಕ್ಕಿಲ್ವೆಲ್ಲ? ಆ ಕರ್ನಾಟಕದಲ್ಲಿದ್ದು ಕನ್ನಡ ಮಾತಾಡೋದು ಕಲಿ ಮೊದಲು. ಆ ಕನ್ನಡದ ಅನ್ನ ತಿಂತಾ ಇದೆಯಾ, ಕನ್ನಡ ಮಾತಾಡೋಕ್ಕಾಗಕ್ಕಿಲ್ವ ನಿನಗೆ? ಅದೇನದು ನೆಟ್ಟಿಗಿದ್ದಾಗ ಕನ್ನಡದಲ್ಲೇ ಮಾತಾಡ್ತೀಯಾ, ಅಷ್ಟೊಂದು ಸ್ವಚ್ಛವಾಗಿರೋ ಕನ್ನಡದಲ್ಲಿ ಮಾತಾಡ್ತೀಯಾ, ಕುಡ್ದಾಗ ಮಾತ್ರ ಅದು ಯಾಕಲ ಅದು ಇಂಗ್ಲೀಷಲ್ಲಿ ಮಾತಾಡ್ತೀಯಾ? ಅದೇನು ಯಾರಿಗಾರು ಅರ್ಥ ಆದದ? ನೀನು ಒಬ್ಬನೇ ಮಾತಾಡ್ಕೋಬೇಕು. ಏನೋ ಓದಿ ದಬಾಕ್ಬಿಟ್ಟಿದ್ದೀನಿ ನಾನು, ಅಷ್ಟೊಂದು ಮಾತಾಡ್ತೀನಿ ಅನ್ನಂಗೆ ಮಾತಾಡ್ತಿರ್ತೀಯ.
ಏಯ್, ದಬಾಕೇನು ಪ್ರಯೋಜನ ನೀನು? ಈ ಇವರು ಏನಪ್ಪ ಚಂದಾಗಿ ಓದಿ ಏನಾದ್ರು ಕೆಲ್ಸ ಗಿಲ್ಸಕ್ಕೆ ಹೋಗೋಣ ಅಂತ ಇಲ್ಲ. ಆ ಕೂಲಿ ಕೆಲ್ಸಕ್ಕೆ ಹೋಯ್ತೀಯಪ್ಪ ನೀನು. ಆ ಒಂದನೇ ಕ್ಲಾಸ್ ಹೋಗಿರೋರು ಕೂಲಿ ಕೆಲ್ಸಕ್ಕೆ ಹೋಯ್ತವ್ರೆ, ನೀನು ಕೂಲಿ ಕೆಲ್ಸಕ್ಕೆ ಹೋಯ್ತಾ ಇದೆಯಪ್ಪ. ಇನ್ನು ಓದೇನು ಪ್ರಯೋಜನ ನೀನು? ಅದ್ರಲ್ಲಿ ಬೇರೆ ಇಂಗ್ಲೀಷಲ್ಲಿ ಬೇರೆ ಮಾತಾಡ್ತಾನೆ, ಇಂಗ್ಲೀಷಲ್ಲಿ ಬೇರೆ ಅದೇನೋ ಬೊಗಳೆ ಬಿಡ್ತಿರ್ತಾನೆ, ಏನು ನನಗೆ ಅರ್ಥ ಆಗಕ್ಕಿಲ್ಲ ಅಂತವ. ಸುಮ್ಕೆ ನನಗೆ ತಲೆ ಕೆಡ್ಸ್ಬಾರ್ದು ನೀನಲ್ಲಿ. ಆ ಇಂಗ್ಲೀಷಲ್ಲಿ ಬೊಗಳೆ ಬಿಟ್ಕೊಂಡು ನೀನು ಹೆಂಗೆ ಮಾತಾಡ್ತೀಯ ಏನು ಮಾತಾಡ್ತೀಯ ಅಂತವೆಲ್ಲವ ನೋಡಿದೀವಿ ನಾನು. ಸುಮ್ಮ ಸುಮ್ಮನೆ ನನಗೆ ತಲೆ ಕೆಡ್ಸ್ಬಾರ್ದು ಹಿಂಗೆ. ಹಾಂ, ಸಾರಿ ಅಂತೆ ಸಾರಿ, ನೀನು ಸಾರಿಯಾ ನೀನೇ ಇಟ್ಕೋ. ಏಯ್, ಬಿರ್ನೆ ಬಂದು ಉಣ್ಣು ಕೂತ್ಕೊಳ್ಳ ಅಂತ ಹೇಳ್ತಾ ಇದ್ದೀನಿ, ಅದೆಲ್ಲ ಹೋಗಿ ಬಂದು ಈಗ ಬಂದು ಸಾರಿ ಪೂರಿ ಅಂದ್ಕೊಂಡು ಕೇಳ್ಕೊಂಡು ಕೂತವ್ನಿಲ್ಲಿ. ಹಾಂ, ನೀನು ಎಂಟ್ರ ಕೈಲೂ ಬೈಸ್ಕೋಬೇಕು, ನಿನ್ನ ಕೈಲೂ ಬೈಸ್ಕೋಬೇಕು, ಸಾಕು ಸಾಕಾಗಿ ಹೋಗೈತೆ ನನಗೆ. ಹಾಂ, ಆ ಊರು ಜನಗಳು ಬೈತಾರೆ, ಈ ಅಜ್ಜಿನಿಯ ಗೌರಜ್ಜಿನಿಯ ಉಪ್ಸಿಟ್ಟಿರೋದು ಆ ಸೀನಪ್ಪಂಗೆ ಒಂದಿಟ್ಟು ಬೈದರೆ ಸುಮ್ಮನೆ ಆಯ್ತದೆ, ಕುಡಿಯೋದಿಲ್ಲ, ಆದ್ರೂ ಆ ಅಜ್ಜಿ ಉಪ್ಸಿಟ್ಟೈತೆ ಅಂತವ ನನ್ನೇ ಬೈತಾರೆ. ನೀನು ನೋಡಿದ್ರೆ ಹಿಂಗೆ ಆಡ್ಕೊಂಡು ಕೂತಿದ್ಯಪ್ಪ. ನಾನೇನು ಉಪ್ಸಕ್ಕೆ ಬಂದಿದ್ದೆ ನಿನ್ನ? ಆ ಯಾವಾಗಲೂ ಒಂದು ಸತಿ ಕುಡ್ಕೋತಾರೆ, ಆ ಎಲ್ಲ ಹೋಗ್ಲಿ ಬಿಡು ಗಂಡಸ್ರಲ್ವ ಕುಡಿತಾರೆ ಅಂತವ ನಾನು ಬಿಟ್ರೆ ದಿಸವ ಇದೇ ಶುರು ಮಾಡ್ಕೊಂಡಿದ್ಯಾ ನೀನು? ಆ ಕೂಲಿಗೆ ಹೋಗಿದ್ದಲ್ಲ ಗೌಡ್ರ ಮನೆಗೆ, ಕಾಯಿ ಸುಲಿಯಕ್ಕೆ ಹೋಗಿದ್ದಲ್ಲ, ಎಲ್ಲಲ್ಲ ಆ ದುಡ್ಡು? ಹಾಂ, ದುಡ್ಡು ಒಂದು ರೂಪಾಯಿ ಬರಲಿಲ್ಲ. ಮುಂದಿನ ಕಿತವ ಗೌಡ್ರಿಗೆ ಹೇಳ್ತೀನಿ, ನನ್ನ ಕೈಲಿ ತಗೊಬಂದು ಕೊಡಿ ಗೌಡ್ರೆ ಅಂತವ. ಈ ಕಿತನೇ ಹೇಳಿದ್ದೆ, ಮರ್ತ್ಗಿತ್ತು ಹೋದ್ರೆ ಏನೋ ಅವರು, ನೋಡೋಣ ಬರಲಿ ಗೌಡ್ರು, ಮೊದಲು ಅವ್ರಿಗೆ ಹೇಳ್ತೀನಿ, ಅಯ್ಯೋ ದುಡ್ಡೆಲ್ಲವ ನನ್ನ ಕೈಲೇ ತಂದು ಕೊಡಿ ಗೌಡ್ರೆ, ಇವನ್ ಕೈಲಿ ಕೊಟ್ಟರೆ ಒಂದು ರೂಪಾಯಿ ಇರೋಕ್ಕಿಲ್ಲ, ಎಲ್ಲನೂ ತಗೊಂಡೋಗಿ ತಗೊಂಡೋಗಿ ಎಂಟ್ದಂಗಿಗೆ ಹಾಕ್ತಾನೆ, ಹಾಂ ಎಂಟ್ದಂಗಡಿನೇ ಇವ್ನ ಮನೆ ಅನ್ಕೊಬಿಟ್ಟವನೆ ಅಂತವ ಸರಿಯಾಗಿ ಹೇಳಿ ಕಳಿಸ್ತೀನಿ ಇರ್ ನಿನಗೆ. ಇನ್ನೊಂದು ಕಿತ ಕೂಲಿಗೂ ಕರೆಯೋದಿಲ್ಲ, ಕೂಲಿ ದುಡ್ಡು ಕೊಡೋಕ್ಕಿಲ್ಲ ನಿನಗೆ, ನೋಡ್ಕೊ.
ಮಮ್ಮಿ ಮಮ್ಮಿ ಸಾರಿ ಸಾರಿ, ಏನದು ಕನ್ನಡದಲ್ಲಿ ಅಮ್ಮ ಅಮ್ಮ ಇನ್ಮೇಲಿಂದ ನಾನು ಕನ್ನಡನೇ ಮಾತಾಡ್ತೀನಮ್ಮ. ನಿನ್ನ ಕನ್ನಡ ಅಭಿಮಾನಕ್ಕೆ ನನ್ನ ಜೈ, ಕನ್ನಡ ಮಾತೆಗೆ ಜೈ. ನಾನು ಇನ್ಮೇಲಿಂದ ಓನ್ಲಿ ಅಯ್ಯೋ ನಾನು ಇನ್ಮೇಲಿಂದ ಬರೀ ಕನ್ನಡನೇ ಮಾತಾಡೋದು ಅಮ್ಮ. ಆ ನಿನ್ನ ಥರ ಕನ್ನಡ ಅಭಿಮಾನಿಗಳು ಇದ್ಬಿಟ್ಟಿದ್ದಿದ್ರೆ ನಮ್ಮ ರಾಜ್ಯ ಯಾವಾಗಲೂ ಉದ್ಧಾರ ಆಗ್ಬಿಡೋದು ಅಮ್ಮ. ಏನು ಮಾಡೋಣ, ಅದು ಬೈ ಮಿಸ್ಟೇಕು. ಅಯ್ಯೋ ಅದು ಏನು ಮಾಡೋಣ ಮಮ್ಮಿ, ಅವಾಗವಾಗ ಕುಡ್ದಿರೋದ್ರಿಂದ ಬಾಯಿ ತೊದಲಿ ಒಂದೀಟು ಬಂದ್ಬಿಡುತ್ತೆ ಅಮ್ಮ ಕನ್ನಡ. ಅದನ್ನು ಬಿಟ್ಟರೆ ಇನ್ನು ಮಿಕ್ಕಿದ ಟೈಮಲ್ಲಿ ಅಯ್ಯೋ ಅಯ್ಯೋ ಕನ್ನಡ ಬರೋಲ್ಲ, ಬಾಯಿ ತಪ್ಪಿ ಇಂಗ್ಲೀಷ್ ಬರೋದು, ಇಂಗ್ಲೀಷ್ ಬಂದ್ಬಿಡುತ್ತಮ್ಮ. ಇನ್ನು ಮಿಕ್ಕಿದ ಟೈಮಲ್ಲಿ ನಾನು ಸ್ವಚ್ಛವಾದ ಕನ್ನಡನೇ ಮಾತಾಡೋದು ಅಮ್ಮ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ಕನ್ನಡ ಮಾತಾಡೋ ಸೀನಪ್ಪ ನೀನು ಕನ್ನಡ ಮಾತಾಡೋ, ಮಾತಾಡೋ ಕನ್ನಡ ಮಾತಾಡೋ ಸೀನಪ್ಪ ನೀನು ಯಾವಾಗಲೂ ಕನ್ನಡನೇ ಮಾತಾಡೋ. ನೋಡು ಮಮ್ಮಿ, ಇವತ್ತೇ ಹೇಳ್ತಾ ಇದೀನಿ, ನನಗೆ ನೀನು ಹಂಗೆಲ್ಲ ಇಂಗ್ಲೀಷಲ್ಲಿ ಮಾತಾಡ್ತೀಯ ಅಂತ ಬೈಯಂಗಿಲ್ಲ. ನಾನು ಯಾವಾಗಲೂ ಕನ್ನಡನೇ ಮಾತಾಡೋಕ್ಕೆ ಏನು ಮಾಡ್ತಿರ್ತೀನಿ, ಟ್ರೈ ಮಾಡ್ತಿರ್ತೀನಿ ಮಮ್ಮಿ. ಅವಾಗವಾಗ ಒಂದೊಂದು ಇಂಗ್ಲೀಷ್ ಪದ ಬಂದರೆ ಕ್ಷಮಿಸ್ಬಿಡು ಮಮ್ಮಿ. ಅದು ನಾನು ಕುಡ್ದಾಗ ನ್ಯಾಲ್ಗೆ ಹೊರಳೋದಿಲ್ಲ ಮಮ್ಮಿ, ಆಗ ಇಂಗ್ಲೀಷ್ ಬಂದ್ಬಿಡುತ್ತಷ್ಟೇ. ಆಯ್ತಾ ಮಮ್ಮಿ? ಇವಾಗ ಊಟಕ್ಕೆ ಬಡಿಸ್ತೀರಾ ಏನಿಬ್ರು ಬೈಕೊಂಡು ನಿಂತ್ಕೋತೀರಾ ಮಮ್ಮಿ ನನಗೆ?
ಅಯ್ಯೋ, ಉಣ್ಣಕ್ಕೆ ಬಡಿಸ್ತೀನಿ ಕಣ್, ಕುತ್ಕೊಳಪ್ಪ. ಅಯ್ಯೋ, ನನಗೂ ಸಾಕಾಗೋಯ್ತತ್ತಾಗ ಬೆಳಗಿಂದವ ಬೆಳಗಿಂದ ಬೋರಿಯ ಇದೇ ಕೆಲಸ ಆಗೈತಿ. ಹಾಂ, ಬೆಳಿಗ್ಗೆ ಅವಳು ಪಾಪ ಸುಮ್ಮ ಎದ್ದು ಬೆಳಗ್ಗೆನೇ ಅದು ಇದು ಕಸ ಗಿಸ ಅಂತವ ಮಾಡ್ತಿದ್ಲು ಪಾಪ, ಧೂಳು ತೆಗಿತಿದ್ಲು. ನಾನು ಹೋಗಿ ಬೇರೆ ಮೀನು ತಂದು ಒಂದು ಬರವ ಕ್ಲೀನ್ ಮಾಡೋಣ ಅಂದೆ. ಅವಳು ಪಾಪ ಮೀನೆಲ್ಲ ಕ್ಲೀನ್ ಮಾಡಿ ಹಿತ್ಲೆಲ್ಲ ತೊಳೆದು ಬರೋಷ್ಟ್ರಲ್ಲಿ ಇಷ್ಟೊತ್ತಿಗೆ ಆಯಿತು. ಹಾಂ, ಇನ್ನು ಅವಳು ಇನ್ನೇನು ಕರಿಯೋಣ ಅಂತವ ನಾನೇ ಕಾರೆಲ್ಲ ರುಬ್ಬಿ ಸಾಂಬಾರ್ಗಿಟ್ಟು ಎಲ್ಲ ಕುಚ್ ಕಿಚ್ಚೆಲ್ಲ ಮಾಡಿವ್ನಿ. ಅವಳೊಂದಿಟ್ಟು ಅನ್ನನೂ ಮಾಡೋಳೆ, ಮುದ್ದೆನೂ ಮಾಡೋಳೆ. ಮುದ್ದೆ ತಿನ್ಕೊಬಿಡು ಮೊದಲು, ಆಮ್ಯಾಕೆ ಅನ್ನ ತಿನ್ನುವಂತೆ ಅಲ್ವಾ? ಮೀನು ಸಾರಿಗೆ ಚೆಂದಾಗಿರ್ತದ ಕಣ್ಲ ಅನ್ನ. ನಾನು ಅದಕ್ಕೆ ಬರೀ ಅನ್ನ ಮಾಡುವ ಸಾಕು ಅಂದೆ. ಆಮೇಲೆ ಇವಳು ಇಲ್ಲ ಕಣತೆ, ಅವ್ರಿಗೆ ಮುದ್ದೆ ಅಂದರೆ ಇಷ್ಟ, ಮುದ್ದೆ ಮಾಡ್ತೀನಿ ಸುಮ್ಮನಿರಿ, ಯಾವಾಗಲೂ ಅಪರೂಪಕ್ಕೆ ಚೆನ್ನಾಗಿ ತಿಂತಾರೆ ಅಂತವ ಮುದ್ದೆ ಮಾಡಿದ್ಲು. ಅಲ್ಲ ಕಣ್ಲ, ಈ ಚಂದಾಗಿ ನೋಡ್ಕೊಂಡು ಎಂಡ್ರಿಂದುವೆ ನೀನು ಹಿಂಗೆ ಕುಡ್ಕೊಂಡು ಕುಡ್ಕೊಂಡು ಹಿಂಗೆ ಬೀದಿ ಬೀದಿ ಸುತ್ತೀಯಲ್ಲ.
ನೋ ಅಮ್ಮ, ಏನು ಮಾಡೋಣ ಅಮ್ಮ, ನಿನಗೆ ಗೊತ್ತಾಗಲ್ಲ ಅಮ್ಮ. ನಾನು ಬೇಕು ಅಂತ ಏನು ಕುಡಿಯೋಕ್ಕಿಲ್ಲ. ಆವಾಗವಾಗ ನಂದು ದೇಹ ಇಡುತ್ತಲ್ಲ, ಅದು ಕೇಳ್ತಾ ಇಡುತ್ತೆ, ಏನಾದರೂ ಒಂದು ಸ್ವಲ್ಪ ಹಾಕೋ ಹಾಕೋ ಅಂತ ಕೇಳ್ತಾ ಇಡುತ್ತೆ. ಕೇಳಿಲ್ಲ ಅಂದರೆ ನಾನು ಜಪ್ಪಯ್ಯ ಅಂದ್ರೂ ಕುಡಿಯೋಕ್ಕೆ ಹೋಗೋಕ್ಕಿಲ್ಲ. ಏನು ಮಾಡೋಕ್ಕಾಗಲ್ಲ, ಇವಾಗ ಅಭ್ಯಾಸ ಮಾಡ್ಕೊಬಿಟ್ಟಿದ್ದೀನಿ, ಕುಡಿಲೇಬೇಕು. ಆದರೂ ನಾನೇನು ಜಾಸ್ತಿ ಕುಡಿಯಲ್ಲ ಅಮ್ಮ, ಒಂದು ನೈಂಟಿ ಸಿಕ್ಸ್ಟಿ ಕುಡ್ಕೊಂಡು ಬಂದ್ಬಿಡ್ತೀನಿ ಅಷ್ಟೇ. ಆದರೂ ಒಂದೀಟು ತೂರಾಡ್ತಿರ್ತೀನಿ. ಈ ಜನಗಳು ಬೇರೆ ನಾನು ಒಂದು ಈಟು ಕುಡಿದ್ರೆ ಜಾಸ್ತಿ ಕುಡ್ದಿದ್ದೀನಿ ಅನ್ನೋಂಗೆ ಬಿಲ್ಡಪ್ ಕೊಡ್ತಾರೆ ನಿಮ್ಮ ಹತ್ರ ಬಂದು. ಅದಕ್ಕೆ ನೀವಿಬ್ರು ಅತ್ತೆ ಸೊಸೆ ನನ್ನ ಮೇಲೆ ಹಿಂಗೆ ಅಗ್ರಾಡೋದು ಅಲ್ವಾಮ್ಮ?
ರೇ, ಅವರೇನು ಜನಗಳೇನು ಯಾರು ಏನು ಬಂದು ಹೇಳಲ್ಲ ನಮಗೆ, ನಮಗೇನು ಗೊತ್ತಾಗಕ್ಕಿಲ್ವೇ? ನೀವು ತೂರಾಡ್ನ ಕಂಡಿಲ್ವ ನಾವು? ಜನಗಳು ಬಂದು ಇವ್ರಿಗೆ ಹೇಳ್ಕೊಟ್ಬಿಟ್ಟಾರಂತೆ ಇವ್ರು ಕುಡಿಯೋದನ್ನ. ಹಾಂ, ನಮಗೇನು ಗೊತ್ತಾಯ್ತಾ ಇಲ್ಲ, ಇಲ್ಲಿ ಮನೇಲಿಲ್ಲ ನಾವು, ಹಾಂ, ಎಲ್ಲೋ ಆ ಕಾಡ್ಗೀಡಲ್ಲಿ ಇದ್ದೀವೇನೋ. ಆಹಾ, ನಿಮ್ಮ ಮುಷ್ಟಿ ನೋಡಿದ್ರೆ ಗೊತ್ತಾಯ್ತದೆ ಎಷ್ಟು ಕುಡ್ದಿದ್ದೀರಿ ಏನು ಮಾಡಿದ್ದೀರಿ ಅಂತವ. ಹಾಂ, ಏನು ಯಾರೋ ಬಂದು ಹೇಳ್ಕೊಟ್ಟು ನಾವು ಬೈಯೋದು ಅಂತ ಏನಿಲ್ಲ. ಹಾಂ, ಅಯ್ಯೋ, ನನ್ಗೆ ಗೊತ್ತಾಗೋದಿರಲಿ, ನಿಮ್ಮ ಮಗ ಮಂಜ ಅವನಿಗೆ ಗೊತ್ತಾಯ್ತದೆ. ಹಾಂ, ಅಪ್ಪ ಯಾಕೆ ಇಷ್ಟೊಂದು ಕುಡ್ದಿದ್ಯಪ್ಪ ಅಂತ ಅವತ್ತು ಕೇಳ್ತಾ ಇರ್ಲಿಲ್ವೇ ನಿಮ್ಮನ್ನ? ಹಾಂ, ಆ ಹುಡ್ಗಂಗೂ ಗೊತ್ತಾಯ್ತೈತೆ, ಇನ್ನು ನಮಗೆ ಗೊತ್ತಾಗ್ದಂಗೆ ಇರ್ತದ? ಜನಗಳು ಹೇಳ್ಕೊಟ್ಬಿಟ್ಟಾರಂತೆ, ನಾವು ಬಂದು ಇವ್ರಿಗೆ ಬೈದ್ಬಿಡ್ತೀವಂತೆ, ಇವ್ರು ಸ್ವಲ್ಪ ಕುಡ್ದು ಬಂದಿರ್ತಾರಂತೆ. ಅಯ್ಯೋ ಅಯ್ಯೋ ಅಯ್ಯೋ, ಸ್ವಲ್ಪ ಕುಡ್ದು ಬಂದರೆ ಅದು ಯಾಕೆ ತೂರ ಆಡ್ಕೊಂಡು ಬರ್ತೀರಾ? ಹಾಂ, ನೀಟಾಗಿ ನಡ್ಕೊ ಬನ್ನಿ, ಬೇರೆಯವರೆಲ್ಲ ಕುಡಿಯೋದಿಲ್ವೇ? ಹಾಂ, ಒಂದು ಈಟ್ ಕುಡ್ಕೊಂಡು ಹೆಂಗಿದ್ದಾರೆ ನೋಡಿ. ಹಾಂ, ಮಾನ ಮರ್ಯಾದೆ ಇಲ್ದಿರಂಗೆ ಓಡಾಡ್ಕೊಂಡು ನೀವು ಇವಾಗ ಅಯ್ಯೋ ನಾನು ಸ್ವಲ್ಪ ಕುಡ್ಕೊಂಡು ಬಂದಿರ್ತೀನಿ ಅಂತ ಬೇರೆ ಡವ್ ಮಾಡ್ತವ್ರೆ. ಅಯ್ಯ, ಕುತ್ಕೊಳ್ರಿ, ಉಣ್ಣಿ ಮೊದಲು, ಆಮೇಲೆ ಅದೇನೇನು ಮಾಡ್ತೀರಾ ಅಂತ ನೋಡೋಣ, ಮೊದಲು ಕುತ್ಕೊಂಡು ಉಣ್ಣಿ.
ಓಹೋಹೋ ಅಮ್ಮ, ನೀನು ಮಾಡಿರೋ ಮೀನು ಸಾರು ಘಮ ನನ್ನ ಮೂಗಿಗೆ ತಡ್ತಾ ಇದೆ ಅಮ್ಮ. ಆಹಾ, ತಿಂದರೆ ಇನ್ನೆಷ್ಟು ಸಖತ್ತಾಗಿರುತ್ತಮ್ಮ. ಅದಕ್ಕೆ ನಾನು ಮೀನು ಸಾರು ಮಾಡೋಕ್ಕೆ ನಿನಗೆ ಕೊಟ್ಟೋಗಿದ್ದು ಕಣಮ್ಮ. ಇವಳು ಕೊಟ್ಟರು ಇವಳು ಅದೇನೋ ಖಾರ ರುಬ್ಬಿ ಕಲ್ಸಿ ಮಡಗ್ತಾಳೆ, ಸರಿಯಾಗಿ ಮಾಡೋಕ್ಕಿಲ್ಲ ಅಂತವ. ನಮ್ಮ ಅಮ್ಮನ ಕೈ ರುಚಿ ಇವತ್ತು ತಿನ್ನಲೇಬೇಕು ನಾನು ಅಂತ ಇವತ್ತು ನಿನ್ನ ಕೈಲಿ ಕೊತ್ತಾಗಿದ್ದು ಕಣಮ್ಮ. ಸೂಪರಾಗಿ ಮಾಡಿದ್ದೆ ಕಣಮ್ಮ, ಸೂಪರಾಗಿರುತ್ತೆ. ಈಗ ನಾನು ಒಂದೆರಡು ಮುದ್ದೆ ತಿಂದು ಒಂದಿಷ್ಟು ಅನ್ನ ತಿಂದರೆ ಆಹಾ ಶಿವ ತೃಪ್ತನಾದ ಅಂತ ಆಗೋಗುತ್ತೆ ಕಣಮ್ಮ. ಹಾಂ, ನಾನಿವಾಗ ತಿಂತೀನಿ ಅಮ್ಮ. Thank you so much ಅಮ್ಮ, ನೀನು ಸಾಂಬಾರು ಮಾಡಿದ್ದಕ್ಕೆ. ಇವತ್ತು ಘಮ ಘಮ ಅಂತಿದೆ ಸಾಂಬಾರು.
ಯೋ, ಮೊದಲು ತಟ್ಟೆ ಕೈ ಹಾಕೊಂಡು ತಿನ್ನೋದು ಕಲಿ, ಆ ನೆಲಕಾಯಿ ಹಾಕೊಂಡಲ್ಲ ತಿನ್ನೋದು. ಆಹಾ, ತಟ್ಟೆ ಬಿಟ್ಟು ನೆಲಕಾಯಿ ಹಾಕ್ತವನೆ, ಅದ್ರಲ್ಲಿ ಬೇರೆ ನನಗೆ ಸಾಂಬಾರು ಮಾಡೋಕೆ ಬರಲ್ವಂತೆ, ಹಾಗೆ ರುಬ್ಬಿ ಮಡಗ್ತೀನಂತೆ. ಹಾಂ ಹಾಂ, ನೋಡು ನೋಡು ನೋಡು, ಹಾಂ ಹೆಂಗೆ ಕಲ್ತ್ಕೊಂಡಿದ್ಯಾ ಅಂತ ನೋಡಿ ಅತ್ತೆ. ಆ ನಿಮ್ಮ ಮಗನ್ನ ಆ ಇಷ್ಟು ದಿನವ ನಾನು ಎಲ್ಲ ಚಂದಾಗಿ ನೋಡ್ಕೊಂಡಿದ್ಕೆ ಇದೆಲ್ಲ ಬೇಕಿತ್ತು ನಮಗೆ. ಇನ್ಮೇಲೆ ನೀವೇ ಮಾಡೋಕೆ ಅತ್ತೆ ಇವನಿಗೆ. ಹಾಂ, ಇವ್ರನ್ನ ಮಾಡಿ ಮಾಡಿ ಹಾಕಾಕ್ ನಾನು ಸೋತಾಗಿದ್ದೀನಿ ಇಲ್ಲಿ. ನೋಡೋದು ಬಂದ್ಬಿಟ್ಟು ಇವಳಿಗೆ ಸಾಂಬಾರೇ ಮಾಡೋಕ್ಕೆ ಬರೋಕ್ಕಿಲ್ಲ, ಅದೇನೋ ಖಾರ ರುಬ್ಬಾಕ್ತಾಳೆ ಅಂತೆ. ಹಾಂ ಹಾಂ, ಎಲ್ಲ ಇವತ್ತು ಒಂದಿನ ಅತ್ತೆ ಮಾಡಿರೋದಕ್ಕೆ ಹಿಂಗೆ ಆಡ್ತಾಯಿದ್ದೀ. ಹಾಂ, ನಾಳೆಯಿಂದ ಗೊತ್ತಾಯ್ತದ ತಗೋ ನಿನಗೆ. ಉಣ್ಣಕ್ಕೆ ಇಡ್ಲಿಲ್ಲ ಅಂದರೆ ಗೊತ್ತಾಯ್ತದ ಆವಾಗ ನಿನಗೆ. ಸುಮ್ಮ ತಿನ್ನು, ಮೊದಲು ತಟ್ಟೆ ಕೈ ಹಾಕೋದು ಕಲ್ತ್ಕೊ, ನೆಲಕ್ಕಲ್ಲ. ಹಾಂ, ಅಲ್ಲಿ ನೋಡಿ ಅತ್ತೆ, ನೆಲಕೈ ಹಾಕೊಂಡು ಅದೇನು ತಿಂತಾರೋ, ಮಣ್ಗಿನ್ ತಿಂದ್ಯಾ? ಹಾಂ, ತಟ್ಟೆ ಕೈ ಹಾಕಿ ಮೊದಲು. ಅಯ್ಯೋ, ಮೀನು ಸಾರು ಬೇರೆ ಮಾಡಿದ್ದೀವಿ ಬೇರೆಯಾ. ಆ ಮೀನನ್ನ ಅದು ಹೆಂಗೆ ತಿಂದಾರೋ ಏನೋ, ಆ ಬುಡಿಸ್ಕೊಂಡೇ ತಿಂದರು, ಮುಳ್ಳು ಮುಳ್ಳೇ ತಿನ್ಕೊಂಡು ನೆತ್ಗಿ ತತ್ತಿಸ್ಕೊಂಡರು. ಅಯ್ಯೋ, ಗಂಟ್ಲು ಗಿಂಟ್ಲಿಗೆ ಸಿಗಾಕಂಡು ಅದು ಬೇರೆ ರಾಮಾಯಣ ಮಾಡಿ ಕಣಯ್ಯ ನೀನು. ಹಾಂ, ಮೊದಲು ಮೀನನ್ನ ಮೆಲ್ಲಕ್ಕೆ ಬಿಡ್ಸ್ಕೊಂಡು ಬಿಡ್ಸ್ಕೊಂಡು ತಿನ್ನು, ಇಲ್ಲ ಅಂದರೆ ಒಂದು ಕೆಲಸ ಮಾಡು, ಸಾಂಬಾರಲ್ಲಿ ತಿಂದು ಉಂಡು ಎದ್ದೋಗು. ಹಾಂ, ಮೀನು ಆಮೇಲೆ ಮೀನು ತಿನ್ನಕ್ಕೆ ಹೋಗಿ ಗಂಟ್ಲಿಗೆ ಮುಳ್ಳು ಸಿಗಾಕಿಸ್ಕೊಂಡು ಅದು ಬೇರೆ ಹಾಸ್ಪಿಟ್ಲಿಗೆ ಹೋಗಿ ಅದು ಬೇರೆ ರಾಮಾಯಣ ಮಾಡಬೇಡ. ಈಗಲೇ ಹೇಳ್ತಾ ಇವ್ನಿ, ಹೇಳ್ದಷ್ಟು ಕೇಳಿ ನೀನು. ಹಾಂ, ಆದರೆ ತಿನ್ನು ಮೀನನ್ನ, ಇಲ್ಲ ಅಂದರೆ ಎದ್ದೋಗು.
ನೋಡಮ್ಮ, ನೋಡು ನೋಡು, ನೋಡ್ತಾ ಇದೆಯಾ ಅಲ್ವಾ ಅಮ್ಮ ನೀನು? ನಿನ್ನ ಕಣ್ಣಾರೆ ನೋಡಮ್ಮ, ನಿನ್ನ ಸೊಸೆ ಆ ಇವಳು ಎಷ್ಟು ಕೆಟ್ಟ ಬುದ್ಧಿ ಕಲ್ತವಳು ನೋಡಮ್ಮ. ಆ ನಿನ್ನ ಹೊಗಳ್ತಾ ಇದ್ದೀನಿ ಅಂತ ಇವಳಿಗೆ ಸಹಿಸೋಕ್ಕಾಗ್ತಾ ಇಲ್ಲ ಕಣಮ್ಮ, ಇವಳಿಗೆ ಸಹಿಸೋಕ್ಕಾಗ್ತಾ ಇಲ್ಲ. ಅದಕ್ಕೆ ಹಿಂಗೆ ಉರ ಉರ ಅಂತವಳೆ. ಅಲ್ಲ ಕಣಮ್ಮ, ನೀನು ನೋಡಿದ್ರೆ ನನ್ನ ಸೊಸೆಯ ನನ್ನ ಸೊಸೆಯ ಅಂತ ತಲೆ ಮೇಲೆ ಎತ್ಕೊಂಡು ಮೆರಿತಾ ಇರ್ತೀಯ. ಇವಳು ನೋಡಮ್ಮ ಹೆಂಗೆ ಕಲ್ತವಳೆ ಅಂತ. ಆ ಒಂದಿನ ಅತ್ತೆನೂ ಹೊಗಳ್ತಾವ್ರೆ ಅಂತ ಖುಷಿ ಪಡ್ತಾ ಇಲ್ಲ. ಹಾಂ, ನಾನು ಮಾಡಿ ಚೆನ್ನಾಗಿಲ್ಲ ಅಂತ ಬೈತಾ ಇದೆಯಲ್ಲ ಯಾ ಅಂತ ನನ್ನೇ ಬೈತಾವಳಲ್ಲಮ್ಮ. ನೋಡ್ದ, ಇವಾಗಾದ್ರೂ ಗೊತ್ತಾಯ್ತಾ ನಿನ್ನ ಸೊಸೆ ಹೆಂಗೆ ಅಂತ? ಆ ಬರೀ ಹೊಗ್ಳದಲ್ಲ ಕಣಮ್ಮ, ನೋಡ್ಕೊಳಮ್ಮ ಹೆಂಗೆ ಗೊತ್ತಾಯ್ತಾ ನಿನಗೀಗ ಸೊಸೆ ಹೆಂಗೆ ಅಂತ? ನೋಡ್ಕೋಬೇಕು, ನಿನಗೆ ಗೊತ್ತಾಗ್ಬೇಕಂತನೇ ನಾನು ಹಿಂಗೆ ಹೇಳಿದ್ದು.
ಯೋ ಯೋ, ನನಗೂ ನಮ್ಮ ಅತ್ತೆ ಮಧ್ಯೆ ತಂದಿಟ್ಬಿಡ್ಬೇಡ ನೀನು. ಸುಮ್ಮನೆ ಉದ್ ಉಂಡು ಎದ್ದೋಗಿ ನೀನೀಗ. ಹಾಂ, ಆಮೇಲೆ ಸುಮ್ಮನೆ ನನಗೆ ಪಿತ್ತ ನೆತ್ತಿಗೇರ್ಸ್ಬೇಡ. ನನಗೆ ಸಿಟ್ ಗಿಟ್ ಬಂದ್ರೆ ಆಮೇಲೆ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಸುಮ್ಮನೆ ಉಣ್ಕೊಂಡು ಎದ್ದೋಯ್ತಾ ಇರ್ಬೇಕು ನೀನು. ನಾನು ಹೇಳಿದ್ದು ನಾನು ಚೆನ್ನಾಗಿ ಮಾಡೋಕ್ಕಿಲ್ವಾ ಅಂತ, ಅತ್ತೆ ಚೆನ್ನಾಗಿ ಮಾಡೋಕ್ಕಿಲ್ಲ ಅಂತಲ್ಲ. ಹಾಂ, ಅತ್ತೆ ಕೈ ರುಚಿ ನನಗೂ ಇಷ್ಟನೇ ಕಣಂತೆ. ಹಾಂ ಹಾಂ, ನೀನು ನೋಡು ಚೆನ್ನಾಗವ್ರಲ್ಲ ಅತ್ತೆ ಸೊಸೆ, ಯಾಕೆ ಇವ್ರಿಬ್ರು ಮಧ್ಯೆ ಬಂದು ಫಿಟ್ಟಿಂಗ್ ಇಡಬಾರ್ದು ಅಂತವ ಬಂದು ನಿಂಗೆ ಏನೇನೋ ಹೇಳ್ಕೊಡ್ತಾ ಇದೀಯಾ? ನಮ್ಮ ಅತ್ತೆ ಹಂಗೆಲ್ಲ ಬೇಜಾರು ಮಾಡ್ಕೊಳಕ್ಕಿಲ್ಲ, ಸುಮ್ಮನೆ ನಡಿ ನೀನು. ಹಾಂ, ಅತ್ತೆಗೆ ಅತ್ತೆ ಮಾಡೋದೇ ನನಗೂ ಇಷ್ಟ. ನಾನು ಏಟ್ಕಿತ್ತ ಅತ್ತೆ ಕೈಲಿ ಸಾಂಬಾರು ಮಾಡಿಸ್ಕೊಂಡು ನುಂಡಿಲ್ಲ. ಹಾಂ ಹಾಂ, ನೋಡಿ ನೀನ. ಏಯ್ ಹ್ಞೂ ಕಣ್ಲ ಸೀನಪ್ಪ, ಸುಮ್ಮನೆ ನೀನು ಉಂಡೋಗ್ಲಾ. ಹಾಂ, ಸುಮ್ಮನೆ ನಮ್ಮಿಬ್ರು ಮಧ್ಯೆ ಅದು ಇದು ತಂದಿಡೋಕೆ ಅಂತವ ನೋಡ್ಬೇಡ. ನಾವಿಬ್ರು ಅತ್ತೆ ಸೊಸೆ ಚೆನ್ನಾಗೋ ಇದ್ದೀವಿ. ಹಾಂ, ಹೆಂಗೋ ಚಂದಾಗಿದ್ದೀವಿ, ಸುಮ್ಮನಿರು ನೀನು. ಹಾಂ, ನಾವು ಹಿಂಗೆ ಇರ್ತೀವಿ ಕಣಪ್ಪ. ನಿನ್ನ ಮಾತೆಲ್ಲ ಕೇಳ್ಕೊಂಡು ನಾವೇನು ಜಗಳ ಗಿಗ್ಲಿಗೆ ಬೀಳೋವಂತಾರಲ್ಲ. ಹಾಂ, ಅವಳಿಗೆ ನಾನು ಮಾಡೋ ಸಾಂಬಾರೇ ಇಷ್ಟ. ಅವಳು ಎಷ್ಟೊಂದ್ಕಿತ ನನ್ನ ಕೈಲಿ ಕೋಳಿ ಸಾರು, ಆ, ಈ ಕುರಿದು ಎಲ್ಲವ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಉಂಡವಳು. ಇನ್ನು ತಲೆಕಾಲು ಗೋ ಸಾಂಬಾರಂತುವೆ ನನ್ನ ಕೈಲೇ ಮಾಡ್ಸೋದು ಯಾವಳು ಯಾವಾಗಲೂ ಅವಳು. ಹಾಂ, ಯಾಕಂದ್ರೆ ಅವಳಿಗೂ ಇಷ್ಟ ಕಣಂತ ನಾನು ಮಾಡೋದು. ಹಾಂ ಹಾಂ ಹಾಂ, ಅಲ್ಲ, ನಾನು ಅಗ್ಲ ನೆಪ್ಲದೆ ಅವಳನ್ನ ಬೈದ್ಬಿಟ್ಟು ನೀನು ಹಾಂ ಇವಾಗ ಇಬ್ಬರು ಮಧ್ಯನೂ ತಂದಿಟ್ಬಿಡೋಣ ಅಂತ ನೋಡ್ತಾ ಇದೆಯಲ್ಲ ನೀನು. ಹಾಂ ಹಾಂ, ಅಲ್ಲ, ಕುಡ್ದಿದ್ರುವೆ ನಿನಗೆ ಇವೆಲ್ಲ ಹೆಂಗೆ ಜ್ಞಾಪಕ ಇರ್ತದಲ್ಲ ನಿನಗೆ? ಹಾಂ, ಇಂಥವ ಪಿಟಿಂಗ್ ಇಡೋದೆಲ್ಲವ ಗೊತ್ತು ನಿನಗೆ. ಹಾಂ, ತಟ್ಟೆಲಿ ಕೈ ಹಾಕೊಂಡು ತಿನ್ನೋದು ಗೊತ್ತಿಲ್ಲ, ತಟ್ಟೆಯಿಂದ ಆಚೆಗೆ ಹಾಕೊಂಡು ತಿನ್ಕೊಂಡು ಹಿಂಗೆ ಪಿಟಿಂಗ್ ಇಡೋದೆಲ್ಲವ ಕಲ್ತಿದ್ಯಾ ನೋಡಿ ನೀನು. ಹಾಂ ಹಾಂ, ಏನು ಕಡಿಮೆ ಇಲ್ಲ ಕಣ್ಲ ನೀನು.
ಓಕೆ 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 ಅಮ್ಮ ಆ್ಯಂಡ್ ವೈಫು ಅಲ್ಲ ಸಾರಿ, ಹೆಂಡ್ತಿ ಇಬ್ರಿಗೂ ಸಾರಿ. ನಾನು ಏನು ಪಿಟಿಂಗ್ ಇಡೋಕ್ಕೆ ಬರಲಿಲ್ಲ, ಸುಮ್ಮನೆ ಹಂಗೆ ಒಂಚೂರು ರೇಗಿಸ್ತಾ ಇದ್ದೆ ಅಷ್ಟೇ. ನೀವು ಅದನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ತಪ್ಪು ತಿಳ್ಕೊಬಾರ್ದು ನೀವು. ಓಕೆ, ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ಹಂಗೆಲ್ಲ ನನ್ನ ತಪ್ಪು ತಿಳ್ಕೊಬೇಡಿ. ನೀವಿಬ್ಬರು ಚೆನ್ನಾಗಿದ್ದರೆ ನನಗೂ ಅದೇ ಖುಷಿ. ಮನೇಲಿ ಎರಡು ಹೆಂಗಸರು ಖುಷಿಯಾಗಿದ್ದರೆ ನಮ್ಗಿನ್ನೇನು ಬೇಕು? ಎಷ್ಟೋ ಜನದ ಮನೇಲಿ ಅತ್ತೆ ಸೊಸೆಯರು ಜಗಳ ಆಡ್ಕೊಂಡು ಬಾಯಿಗೆ ಬಂದಂಗೆ ಬೈಕೊಂಡು ಜುಟ್ಟು ಹಿಡ್ಕೊಂಡು ಕಿತ್ತಾಡ್ತಾ ಇರ್ತವೆ. ನೀವು ನೋಡಿದ್ರೆ ಎಷ್ಟು ಖುಷಿ ಖುಷಿಯಾಗಿ ಇಬ್ಬರೂ ಜಗಳ ಆಡೋದಿಲ್ಲ, ನನಗೆ ಮೇಲೆ ಜಗಳಕ್ಕೆ ಬರ್ತಾ ಇರ್ತೀರಾ. ಅದೇ ನನಗೆ ತುಂಬ ಸಂತೋಷ ಕೊಡೋದು. ಏನು ಮಾಡೋದು, ನೀವಿಬ್ಬರು ಚೆನ್ನಾಗಾಗಿ ನನ್ನ ಎಲ್ಲಿ ಬಿಟ್ಬಿಡ್ತೀರೋ ಅಂತ ಆವಾಗವಾಗ ಒಂಚೂರು ಪೀಟಿಂಗ್ ಇಡ್ತಾ ಇರ್ತೀನಿ. ನೀವು ಅದನ್ನೆಲ್ಲ ತಲೆಗೆ ಹಾಕೋಬಾರ್ದು. ಓಕೆ, ಇಬ್ಬರೂ ಇವಾಗ ನಾನು ಮೀನು ಸಾರು ಉಂಡು ಹೋಗ್ತೀನಿ, ನೀವು ಹಾಕೊಂಡು ಉಣ್ಣಿ. ನನ್ನ ಮಗ ಮಂಜುಂಗು ಒಂದಿಟ್ಟು ಕೊಡಿ. ನಮ್ಮ ಅಪ್ಪಯ್ಯ ಬಂದಮೇಲೆ ಅವ್ರಿಗೂ ಹಾಕಿ. ಸೂಪರಾಗಿ ಮಾಡಿದ್ಯಾ ಅಮ್ಮ ಮೀನು ಸಾರನ್ನ, ವೆರಿ ಗುಡ್ ಮಮ್ಮಿ, ಸೂಪರಾಗಿ ಮಾಡಿದ್ಯಾ, ನನಗಂತೂ ತುಂಬ ಖುಷಿ ಆಯಿತು. ಇನ್ನು ನಾನು ಉಣ್ಕೊಂಡು ಒಂದಿಟ್ಟು ವಿಶ್ರಾಂತಿ ತಗೋತೀನಿ, ನೀವು ನಿಮ್ಮ ಕೆಲಸನ ಮುಂದುವರಿಸಿ. ಓಕೆ ವೀಕ್ಷಕರೇ, ನಾನಿನ್ನು ಬರ್ತೀನಿ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ. ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ ವೀಕ್ಷಕರೇ. Thank you, ಧನ್ಯವಾದಗಳು ವೀಕ್ಷಕರೇ. ಟಾಟಾ, ಬಾಯ್ ಬಾಯ್, ಸಿಯಾ, ಬಾಯ್ ವೀಕ್ಷಕರೇ.